ಟಿಪ್ಪು ಸೆಕ್ಯುಲರ್ ಸೇನೆ ವತಿಯಿಂದ ಟಿಪ್ಪು ಸುಲ್ತಾನ್ ಅವರ 274ನೇ ಜಯಂತಿ ಆಚರಣೆ. ಟಿಪ್ಪು ಸುಲ್ತಾನ್ ಶಾಹಿದ್ ದೇಶದಲ್ಲಿ ರಾಕೆಟ್ ಅನ್ನ ಕಂಡುಹಿಡಿದಿದ್ದರು. ಬಂಗಾರಪೇಟೆ ಪಟ್ಟಣದ ಮುಬಾರಕ್ ಶಾದಿ ಮಹಲ್ನಲ್ಲಿ ಟಿಪ್ಪು ಸೆಕ್ಯುಲರ್ ಸೇನೆ ವತಿಯಿಂದ ಆಯೋಜಿಸಲಾಗಿದ್ದ ಟಿಪ್ಪು ಸುಲ್ತಾನ್ 274ನೇ ಜಯಂತಿಯನ್ನ ಆಚರಣೆ ಮಾಡಿದರು. ಮಾಜಿ ಪುರಸಭಾ ಸದಸ್ಯ ರಂಗರಾಮಯ್ಯ ಮಾತನಾಡಿ, ಆರೋಪ ಪ್ರತ್ಯಾರೋಪಗಳನ್ನು ಮಾಡಿ ಅವರ ಕಾಲಿಗೆ ಮಸಿ ಬಳಿಯುವ ಪ್ರಯತ್ನಗಳು ನಡೆಯುತ್ತಿವೆ. ಆದರೆ ಮತೀಯವಾದಿಗಳ ಈ ಪ್ರಯತ್ನವು ಸಫಲವಾಗಿರುವುದಿಲ್ಲ. ಟಿಪ್ಪು ಸುಲ್ತಾನ್ ಹೆಸರು ಚಿರಸ್ಥಾಯಿಯಾಗಿದ್ದು, ಅವರಂತಹ ಧೀರ, ನೀತಿವಂತ ಆಡಳಿತಗಾರ ಜಗತ್ತಿನಲ್ಲಿ ಹುಟ್ಟುವುದಿಲ್ಲ ಎಂದರು. ಈ ಸಂದರ್ಭದಲ್ಲಿ ಟಿಎಸ್ಎಸ್ನ ಅಧ್ಯಕ್ಷರಾದ ಆಜಂ, ಪುರಸಭೆ ಸದಸ್ಯರಾದ ಸಾದಿಕ್ ಗೌಸ್, ರಾಜನ್, ಇನ್ನು ಅನೇಕರು ಭಾಗವಹಿಸಿದ್ದರು.
जो शेर सिंध टीपू सुल्तान शहीद ही, उनकी हर साल बुलंद उनकी जो ये बर्थडे है, वो मना रही हमारे।
ಬಂಧುಗಳೇ, ಸ್ವಲ್ಪ ದಯಮಾಡಿ ಯಾರು ಮಾತಾಡಬೇಡಿ. ನಾವು ಎಷ್ಟು ಜನ ಇದ್ದೀವಿ ಅಷ್ಟೇ ಜನ ಸಾಕು. ಜನ ಸೇರಿಸ್ಬಿಟ್ಟು ಏನು ಟಿಪ್ಪುನ ಓಲೈಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಟಿಪ್ಪು ನಿಮ್ಗೆ ಗೊತ್ತಿಲ್ಲ, ಈ ದೇಶಕ್ಕೆ ಬ್ರಿಟಿಷ್ನವ್ರು ಓಡಿಸ್ಬೇಕಾದ್ರೆ ಎಷ್ಟು ಕಷ್ಟ ಬಿದ್ದಿದ್ದಾನೆ ಅಂತಂತಂದ್ರೆ, ಹೇಳ್ತಾ ಬರ್ತಾ ಇದ್ರೆ ಹೇಳ್ಕೊಂಡೇ ಬರ್ಬೋದು, ಆ ಥರ ಇದೆ. ಅದು ಇವತ್ತು ಬೇಡ. ಇವತ್ತೇನಾಗಿದೆ ಅಂತಂದ್ರೆ, ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಗೌರವಾನ್ವಿತ ಎಲ್ಲ ಬಂಧುಗಳಿಗೂ ನಮಸ್ಕಾರ ಮಾಡ್ತಾ, ಆದಮ್ ಇಲ್ಲಿದ್ದಾರೆ. ಆದಮು ಅವ್ರಿಗೇನೋ ಆಸೆ, ಟಿಪ್ಪು ಸೆಕ್ಯುಲರ್ ಅಂತ ಮಾಡ್ಕೊಂಡು ಕನ್ನಡ ರಾಜ್ಯೋತ್ಸವದಲ್ಲಿ ಕುದುರೆ ಮೇಲೆ ಟಿಪ್ಪುನ ಇಟ್ಕೊಂಡು ಬರ್ತಾ ಇದ್ರು. ಅದು ಭಾರಿ ಸಂತೋಷ ನಮಗೆಲ್ಲ. ಒಂದು ವಿಚಾರ ಹೇಳ್ತೀನಿ, ಕೋಲಾರ ಜಿಲ್ಲೆ ಟಿಪ್ಪು ಸುಲ್ತಾನ್ ತಂದೆ ಹೈದರಾಲಿ ಹುಟ್ಟಿರುವಂತ ಜಾಗ ಬೂದಿಕೋಟೆ. ಹೈದರಾಲಿ ಹುಟ್ಟಿರುವಂತ ಜಾಗ ಬೂದಿಕೋಟೆ. ಅವರ ಮಗ ಟಿಪ್ಪು ಸುಲ್ತಾನ್. ನೋಡ್ರಿ, ಅವರು ಜನ್ಮ ಕೊಟ್ಟಿರೋದು ಯಾರಿಗೆ? ವೀರಾದಿ ವೀರನಿಗೆ ಜನ್ಮ ಕೊಟ್ಟಿದ್ದಾರೆ ಹೈದರಾಲಿ ಅವರು. ಅವರು ದೇವನಹಳ್ಳಿನಲ್ಲಿ ಎಲ್ಲೋ ಇದ್ರು, ಏನೋ ಮಾಡಿದ್ರು, ಏನೋ ಆಯ್ತು, ಅದ ಕತೆ ಬೇರೆ. ಇವತ್ತು ಪರಿಸ್ಥಿತಿ ಹೇಗಿದೆ ಅಂದ್ರೆ, ಹಿಂದೂ ಬೇರೆ, ಮುಸ್ಲಿಂ ಬೇರೆ, ಕ್ರಿಶ್ಚಿಯನ್ ಬೇರೆ, ಅವ್ರು ಬೇರೆ, ಇವ್ರು ಬೇರೆ, ಈ ದೇಶನೇ ಬೇರೆ ಅಂತಂತ ಹೇಳುವಂತ ಪರಿಸ್ಥಿತಿ ಬಂದಿದೆ. ಯಾರಿಂದ? ರಾಜಕಾರಣದವರಿಂದ. ಅವ್ರು ಮಾಡೋ ಓಟ್ ತಗೊಳ್ಳೋದಕ್ಕೋಸ್ಕರ ನಮ್ಮನ್ನೆಲ್ಲ ಬೇರೆ ಬೇರೆ ವರ್ಗ.
ಮಾಡಿ ಬಿಟ್ಬಿಟ್ಟಿದ್ದಾರೆ ಇವತ್ತು. ಅದು ನಾವು ಅರ್ಥ ಮಾಡ್ಕೋಬೇಕು. ನಾವು ಈ ದೇಶದಲ್ಲಿ ಇರೋರು, ಇಂಡಿಯಾ ದೇಶದಲ್ಲಿ ಇರೋರು, ನಾವೆಲ್ಲರೂ ಒಂದೇ. ಕ್ರಿಶ್ಚಿಯನ್ ಆಗ್ಲಿ, ಮುಸ್ಲಿಂ ಆಗ್ಲಿ, ಹಿಂದೂಗಳಾಗ್ಲಿ, ಎಲ್ಲರೂ ಒಂದೇ. ನಾವು ಈ ದೇಶದ ಅನ್ನ ತಿಂತಾ ಇದ್ದೀವಿ, ಈ ದೇಶದಲ್ಲಿ ನೀರು ಕುಡಿತಾ ಇದ್ದೀವಿ, ಈ ದೇಶದಲ್ಲಿ ಗಾಳಿ ಸೇವನೆ ಮಾಡ್ಕೊಂಡಿದ್ದೀವಿ. ನಮ್ಮ ಹೆಣ್ಮಕ್ಳೆಲ್ಲ ಸುರಕ್ಷಿತವಾಗಿದ್ದಾರೆ, ನಮ್ಮ ಮಕ್ಕಳು ಮರಿಗಳೆಲ್ಲ ಓದಿ ದೊಡ್ಡವರಾಗ್ತಾ ಇದ್ದಾರೆ, ಸೈಂಟಿಸ್ಟ್ಗಳಾಗ್ತಾ ಇದ್ದಾರೆ, ಡಾಕ್ಟರ್ಗಳಾಗ್ತಾ ಇದ್ದಾರೆ. ಇಂಥ ದೇಶನ ಬಿಟ್ಬಿಟ್ಟು ನಾವು ಯಾರಿಗೂ ಹೆಸರು ಹೇಳೋರಲ್ಲ. ನಾವೇನಿದ್ರು ಈ ದೇಶಕ್ಕೆ ಹೆಸರು ಹೇಳೋರು. ಜನಾಂಗ ಬೇರೆ ಇರ್ಬೋದು. ನಮ್ಮಪ್ಪ ಮುಸ್ಲಿಂ ಅಂತಂದ್ರೆ ಮುಸ್ಲಿಮು, ನಮ್ಮಮ್ಮ ಮುಸ್ಲಿಂ ಅಂದ್ರೆ ಮುಸ್ಲಿಮು. ನಮ್ಮಪ್ಪ ಹಾಕೊಂಡಿರೋ ಜಾಗನ ನಾವು ಹಾಕೊಂಡು ಹೋಗ್ತಾ ಇದ್ದೀವಿ, ಅವ್ರು ಹಾಕೊಂಡಿರೋದು ಅವ್ರು ಹಾಕ್ತಾರೆ, ಕ್ರಿಶ್ಚಿಯನ್ ಹಾಕೊಂಡಿರೋದು ಕ್ರಿಶ್ಚಿಯನ್ ಹಾಕ್ತಾರೆ. ಅದಕ್ಕೋಸ್ಕರ ಅವೆಲ್ಲ ಬೇರೆ ಬೇರೆ ವಿಚಾರ. ನಾವಾಗಿರೋದು ಈ ದೇಶದಲ್ಲಿ ಹುಟ್ಟಿರೋದು ನಾವೆಲ್ಲ ಒಂದೇ ಅನ್ನೋದಕ್ಕೆ. ಯಾರು ಏನೇ ಹೇಳ್ಕೊಂಡು ಹೋಗ್ಲಿ, ಈ ದೇಶದ ಬಗ್ಗೆ ಅಭಿಮಾನ ಇರಲಿ, ಈ ದೇಶದ ಬಗ್ಗೆ ಗೌರವ ಇರಲಿ, ಈ ಮಕ್ಕಳೆಲ್ಲ ಈ ದೇಶದಲ್ಲಿ ಬಾಳಿ ಬದುಕಬೇಕು ಅಂತ ದೇಶ ಇದು. ಅದಕ್ಕೋಸ್ಕರ ಟಿಪ್ಪು ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಅವರು ಒಂದು ಹೋರಾಟ ಮಾಡಿದ್ರು. ಬ್ರಿಟಿಷ್ನವ್ರು ಮಾಡ್ತಾ ಇದ್ದ ದೌರ್ಜನ್ಯ ನೋಡಿದ್ರೆ ರೀ, ನಮ್ಮನ್ನೆಲ್ಲ ಬೂಟ್ ಕಾಲ್ಗೆ ಪಾಲಿಶ್ ಹಾಕೊಳ್ಳೋಕೆ ಇಟ್ಕೊಂಡಿದ್ರು. ನಾಚಿಕೆ ಆಗಲ್ಲ ನಮ್ಗೆಲ್ಲ? ಅವ್ರ ವಿರುದ್ಧವಾಗಿ ಹೋರಾಟ ಮಾಡಿದವರು ಯಾರು? ಟಿಪ್ಪು ಸುಲ್ತಾನ್. ಸುಲ್ತಾನ್ ಅವರೊಬ್ಬ ರಾಜ, ಮೈಸೂರು ಪಂಗಡಕ್ಕೆಲ್ಲ ಅವರು ದೊಡ್ಡ ರಾಜ. ಅವ್ರು ಏನ್ ಮಾಡ್ಬೇಕು? ಬ್ರಿಟಿಷರು ಓಡಿಸ್ಬೇಕು ಅಷ್ಟೇ ಹೊರತು ಅವರೆಲ್ಲ ಮತಾಂತರ ಮಾಡೋದಾಗ್ಲಿ ಅಥವಾ ಹಿಂದೂ ಆಗೋದಾಗ್ಲಿ ಮುಸ್ಲಿಂ ಆಗೋದೆಲ್ಲ ಮಾಡಲಿಲ್ಲ ರೀ. ಇವ್ರು ಮಾಡ್ಕೊಂಡಿರೋದು, ಅವ್ರು ಏನ್ ಮಾಡಿದ್ರು ಅಂದ್ರೆ, ನಮ್ಮಲ್ಲಿ ಯಾರು ಬ್ರಿಟಿಷ್ನವ್ರಿಗೆ ಹೇಳಿಕೆ ಒಳಗಡೆ ಒಳಗಡೆ ಕೊಡ್ತಾ ಇದ್ರು ಅವ್ರನ್ನೆಲ್ಲ ಚಚ್ಚು ಹೊಡೆದಾಕ್ತಾ ಇದ್ದ. ಯಾರು ಮುಸ್ಲಿ ಅವ್ರಿಗೆಲ್ಲ ಬ್ರಿಟಿಷ್ನವ್ರಿಗೆ ನಮ್ಮ ಈ ವಿಷಯ ಎಲ್ಲ ತಿಳಿಸ್ತಾ ಇದ್ದವರು ಅವ್ರು ಹೊಡಿತಾ ಇದ್ದ, ನಮ್ಗೆ ಯಾರು ಹೊಡೆದಿಲ್ಲ. ಇವತ್ತು ಶ್ರೀರಂಗಪಟ್ಟಣ ಎಲ್ಲಿರೋದು ಮೈಸೂರ ಹತ್ರ, ಅಷ್ಟು ದೊಡ್ಡ ದೇವಸ್ಥಾನ ಉಳಿಸ್ಕೊಟ್ಟವ್ರು ಅವರೇ, ಟಿಪ್ಪುನೇ. ಅವರೇನು ವಿರೋಧಿ ಅಲ್ಲ, ಅವ್ರ ವಿರೋಧಿ ಅಲ್ಲ ರೀ. ಅವ್ರ ಮಕ್ಕಳನ್ನ ಬ್ರಿಟಿಷ್ನವರು ಏನ್ ಮಾಡಿದ್ರು ಗೊತ್ತಾ? ಕಣ್ಣುಗಳಿಗೆ ಕಿತ್ತಾಕ್ಬಿಟ್ರು. ಎರಡೆರಡು ಗಂಡು ಮಕ್ಕಳು ಅವ್ರಿಗೆ ಕಣ್ಣುಗಳಿಗೆ ಕಿತ್ತಾಕ್ಬಿಟ್ರು. ಈ ನನ್ನ ಮಗ ಇದ್ರೆ ನಮ್ಮನ್ನು ಉಳಿಸಲ್ಲ ಅಂತ ಹೇಳಿ ಕಣ್ಣುಗಳು ಕಿತ್ತಾಕ್ಬಿಟ್ರು. ಟಿಪ್ಪು ಮುಂದಾನೆ ಎಷ್ಟು ಅವ್ರ ತಂದೆ ಆದವನಿಗೆ ಎಷ್ಟು ವೇದನೆ ಇರ್ಬೇಕು ಲೆಕ್ಕ ಹಾಕೊಳ್ರಿ. ಅವ್ರು ಯಾರಿಗೋಸ್ಕರ ಮಾಡಿದ್ರು? ಈ ದೇಶಕ್ಕೋಸ್ಕರನೇ ಮಾಡಿದ್ದು, ಇವ್ರು ಓಡಿಸೋದಕ್ಕೋಸ್ಕರನೇ ಮಾಡಿದ್ದು. ಇವತ್ತು ಅವರೆಲ್ಲ ಎಲ್ಲಿ ಹೋದ್ರು? ಎಲ್ಲ ನಾಪತ್ತೆ ಆಗ್ಬಿಟ್ರು.
ಅವ್ರ ಹೆಸರು ಹೇಳೋದಕ್ಕೂ ಯಾರು ಇಲ್ಲ. ನಾವು ಯಾರೋ ಹೇಳ್ತಾರೆ ಟಿಪ್ಪು ಮಾಡ್ಬಿಟ್ರೆ ನಮ್ಗೆ ಅನ್ಯಾಯ ಆಗ್ಬಿಡುತ್ತೆ. ಏನ್ ಅನ್ಯಾಯ ಆಗ್ಬಿಡುತ್ತೆ? ನಿಮ್ಮ ಅಪ್ಪನ ಮನೆ ಗಟ್ಟೋಯ್ತಾ? ಏನ್ರಿ ಆಯ್ತು? ಅವತ್ತು ಹೋರಾಟನೇ ಆದ್ರೆ ನಿಮ್ಮ ಮಕ್ಕಳನ್ನೆಲ್ಲ ಮನೇಲಿ ಇಟ್ಕೊಳ್ಳಿ, ಅವ್ರ ಮಕ್ಕಳನ್ನೆಲ್ಲ ಕಿತ್ತು ಸಾಯಿಸ್ಲಿ. ಅವ್ರು ಕೆಟ್ಟವರ, ನೀವು ಕೆಟ್ಟವರ? ನಾನು ಕೇಳ್ತಾ ಇರೋದು ಇಷ್ಟೇ, ನೀವೆಲ್ಲ ಒಗ್ಗಟ್ಟಾಗಿದ್ರೆ ಈ ದೇಶ ಉಳಿಸ್ತೀರಾ, ನೀವು ಬೇರೆ ಬೇರೆ ಆದ್ರೆ ದೇಶ ಉಳಿಸೋದಕ್ಕಾಗಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನಾನು ಹೇಳ್ತಾ ಇದ್ದೇನೆ. ನೀವು ಇಷ್ಟೇ ಜನ ಸಾಕು, ಟಿಪ್ಪು ಗೌರವ ಕೊಡೋರು ನೀವು ಇಷ್ಟೇ ಜನ ಸಾಕು. ಯಾರ್ಯಾರನ್ನೋ ಕರೆಸಿ ಏನೇನೋ ಮಾಡೋದು ಬೇಡ, ನಿಮ್ಗೆ ದೊಡ್ಡ ಗೌರವ ಸಿಗುತ್ತೆ ಅಂತ ಹೇಳಿ ಆದಮ್ ನಮ್ಮ ಜೊತೆನಲ್ಲಿ ಓಡಾಡ್ತಾ ಇರ್ತಾನೆ. ಆದಮ್ ಯಾರು? ಅವತ್ತು ಇವತ್ತವರೆಗೂ ಟಿಪ್ಪು ಟಿಪ್ಪು ಅಂದ್ಕೊಂಡು ಹೇಳ್ಕೊಂಡು ಬಂದಂತ ವ್ಯಕ್ತಿ. ಅವನೇ ನಮ್ಮ ಮನೆಗೆ ಮಾಡ್ತಾವನೆ. ಈ ದೇಶಕ್ಕೋಸ್ಕರ ಶ್ರಮ ತಗೊಂಡಿರೋ ಒಬ್ಬ ರಾಜನ ಒಂದು ಹೆಸರು ಹೇಳೋದಕ್ಕೆ ಬರ್ತಾ ಇದ್ದಾನೆ. ಎಲ್ಲಿ ಎಷ್ಟು ಜನ ಮಾಡ್ತಾ ಇದ್ದಾರೆ ಟಿಪ್ಪು ಸುಲ್ತಾನ್ ಇವತ್ತು? ಅವ್ರು ಹುಟ್ಟೋಗಲ್ಲಿ ಎಷ್ಟು ಜನ ಮಾಡ್ತಾವ್ರೆ? ಯಾರು ಮಾಡ್ತಾ ಇಲ್ಲ. ಯಾಕೆಂದ್ರೆ ಅವ್ರ ಮಕ್ಕಳನ್ನೆಲ್ಲ ಸಾಯಿಸ್ಬಿಟ್ಟು ಅವನು ಹೋಗ್ಬಿಟ್ಟ, ನಮ್ಗೆ ಯಾಕಪ್ಪ, ನಾವು ಚೆನ್ನಾಗಿದ್ದೀವಿ, ಈ ತರ ಭಾವನೆಗಳು ಬರಬಾರ್ದು. ಇವತ್ತು ಗಾಂಧಿ ತಾತನ ಯಾಕೆ ನೆನ್ಸ್ಕೊಳ್ತೀವಿ? ಇಂದಿರಾ ಗಾಂಧಿನ ಯಾಕೆ ನೆನ್ಸ್ಕೊಳ್ತೀವಿ? ಇಂದಿರಾ ಗಾಂಧಿ ಈ ದೇಶಕ್ಕೋಸ್ಕರ ತನ್ನ ಪ್ರಾಣನೇ ಬಿಟ್ಲು. ಒಂದೊಂದು ರಕ್ತನೂ ಈ ಜನಕ್ಕೋಸ್ಕರ ಬಿಟ್ಲು. ತುಪಾಕಿನಲ್ಲಿ ಹೊಡೆದ್ರೆ ಒಂದ್ ಜಾಗದಲ್ಲ, 50 ಜಾಗದಲ್ಲಿ ಹೊಡೆದು ಸಾಯಿಸಿದ್ರಲ್ಲಿ ಬೇವರ್ಸಿ ನನ್ನ ಮಕ್ಕಳು. ಇವತ್ತು ಅವಳ ಹೆಸರು ಹೇಳಿದ್ರೆ, ಬೇರೆಯವ್ರ ಹೆಸರು ಹೇಳಿದ್ರೆ ನಮ್ಗೆ ಒಳ್ಳೇದಾಗುತ್ತಾ? ಅವ್ರ ಮಗ ರಾಜೀವ್ ಗಾಂಧಿ, ಅವನು ಯಾತಕ್ಕೋಸ್ಕರ ಸಾಯಿಸಿದ್ರಿ? ಬೇರೆಯವರೆಲ್ಲ ಹೇಳ್ತಾರೆ, ಅವ್ರು ಯಾರು ಈ ದೇಶಕ್ಕೋಸ್ಕರ ಸತ್ತಿದ್ದಾರೆ ತೋರಿಸಿ ನೋಡೋಣ. ಯಾರು ಸತ್ತಿಲ್ಲ. ಮಹಾತ್ಮ ಗಾಂಧಿನ ಶೂಟ್ ಮಾಡಿ ಸಾಯಿಸಿದ್ರು. ಅಂತ ದೇಶ ಇದು. ಅದಕ್ಕೋಸ್ಕರ ಯಾರು ಸಹವಾಸನೂ ಬೇಡ, ಯಾರು ತಂಟೆನೂ ಬೇಡ, ಯಾರು ಹೇಳಿದ್ರು ಏನು ಕೇಳಬೇಡಿ. ಈ ದೇಶದಲ್ಲಿ ನಾವು ಉಳ್ಕೋಬೇಕಾದ್ರೆ, ಈ ದೇಶದಲ್ಲಿ ನಾವು ಚೆನ್ನಾಗಿರ್ಬೇಕಾದ್ರೆ, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕಾದ್ರೆ ನಮ್ಮ ದೇಶ ಚೆನ್ನಾಗಿರ್ಬೇಕು. ನಮ್ಮ ದೇಶ ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ಹೇಳ್ತಾ, ನಿಮ್ಮ ಮಕ್ಕಳು ಮರಿಗಳೆಲ್ಲ ಓದಿ ಒಳ್ಳೆ ಮಟ್ಟದಲ್ಲಿ ಬರಲಿ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಂತ ಆದಮ್ಮವ್ರಿಗೂ, ಸ್ವಾಮಿ ಟಿಪ್ಪು ಸುಲ್ತಾನ್ ಅವ್ರ ಮಕ್ಕಳಿಗೆಲ್ಲ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಈ ಸಣ್ಣ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.